Krushi Udyama ಚಾನಲ್ಗೆ ಸ್ವಾಗತ. ರೈತರೇ, ನಿಮ್ಮ ತೋಟ ಯಾವ ಥರ ನೀವು ನೀಟಾಗಿ ಇಟ್ಕೊಂಡಿರ್ತೀರಿ, ಅದೇ ಥರ ನಮಗೆ ತೋಟನೂ ಅಧಿಕ ಲಾಭವನ್ನು ತಂದುಕೊಡುತ್ತೆ. ನೀವು ಟೈಮ್ ಟೈಮಿಗೆ ಕೆಲಸ ಮಾಡಿದರೆ ಅದು ನಿಮಗೆ ಒಳ್ಳೆ ಕೊನೆ ಹಿಡಿಯೋ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ರೈತರೇ, ಇದು ನಿಮಗೆ ನಾನು ತೋರಿಸ್ತಾ ಇರುವುದು ಖಾಲಿ ಜಾಗ ಅಂತ ತಿಳ್ಕೊಬೇಡಿ. ಇದು ಖಾಲಿ ಜಾಗ ಅಲ್ಲ, ಇದು ನಿಮಗೆ ನಾಲ್ಕು ಐದು ಕೊನೆ ಬರೋ ಜಾಗದಲ್ಲಿ ನಾವು ಈ ಸಸಿ ಸಸಿನ ಈ ಥರ ನಾವು ನಟ್ಟಿದ್ದೀವಿ. ಇದು ಸುಮಾರು ಒಂದು ಒಂದು ಯಾ ಮೂರು ಮೂರು ಮೂರುವರೆ ವರ್ಷ ಬೇಕು. ಏಕೆಂದರೆ ಈ ಜಾಗದಲ್ಲಿ ನಾವು ಅಡಿಕೆ ಗಿಡ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಅಡಿಕೆ ಮರ, ಅಂದರೆ ಸಿಡಿಲು ಸಿಡಿಲು ಬಡಿದ್ರೆ ನಿಮಗೆ ಯಾವ ಥರ ನಷ್ಟವಾಗುತ್ತಂತ ನೋಡಿ. ಇದು ನಾವು ಎರಡನೇ ಗಿಡ ಕೊಟ್ಟಿರೋದು ನೋಡಿ. ಇಷ್ಟು ಗಿಡ ನಿಮಗೆ ಒಂದು ಸಿಡಿಲಿನ ಹೊಡೆತಕ್ಕೆ ಹೋಗಿದೆ ನೋಡಿ. ನೋಡ್ತಾ ಇರ್ಬೋದಲ್ಲ ಎಷ್ಟು ಜಾಗ ಬಯಲಾಗಿದೆ. ಇದು ಮೂರು ವರ್ಷ ಬೇಕು, ಮೂರು ಮೂರುವರೆ ವರ್ಷ, ನಾಲ್ಕು ವರ್ಷ ಬೇಕು ಕಂಪ್ಲೀಟಾಗಿ ಈ ಗಿಡ ಇನ್ನು ನಮಗೆ ಕೊನೆ ಬರುವ ಹಂತಕ್ಕೆ. ನೋಡಿ, ಈ ಥರ ನೀವು ನೋಡ್ತಾ ಇರ್ಬೋದು. ಮಧ್ಯೆ ಮಧ್ಯೆ ಒಂದೊಂದು ಅಡಿಕೆ ಗಿಡ ಹೋಗಿದ್ದಾವೆ. ಅದರಾಗೆ ಒಂದು ವಿಶೇಷವ ಅಂದರೆ ಇವೆಲ್ಲವೂ ಒಂದೇ ಸುತ್ತು ನಟ್ಟಿರೋದು ನೋಡಿ. ಇಲ್ಲೊಂದು ನಾವು ಅಡಿಕೆ ಗಿಡ ತೋರಿಸ್ತಾಯಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಆ ಜಾಗದಲ್ಲಿ ಎಷ್ಟು ಫಲವತ್ತತೆ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ನಿಮಗೆ ಎಲ್ಲ ಒಂದೇ ಸುತ್ತು ನಟ್ಟಿರೋದು ನೋಡಿ. ಈ ಸೈಜು ಇವಾಗ ನಿಮಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಅಂದರೆ ಎರಡನೇ ವರ್ಷಕ್ಕೆ ನಿಮಗೆ ಹತ್ತು ಗಣ್ಣು ಬಂದಿದೆ. ಇನ್ನು ಇನ್ನೊಂದು ಎರಡು ವರ್ಷಕ್ಕೆ ಇದು ನಮಗೆ ಕೊನೆ ಕೊನೆ ಬಿಡುತ್ತೆ. ಇದು ಬುಡ್ದಾಗೆ ಬಿಡುತ್ತೆ ನೋಡಿ. ಈ ತಳಿ ತುಂಬ ಅಪರೂಪ, ನೋಡಿ ನೋಡ್ತಾ ಇರ್ಬೋದಲ್ಲ, ಇದು ತುಂಬ ಅಪರೂಪವಾಗಿರುತ್ತೆ. ಇದೇ ತರಹ ಗಿಡ ಬಂದರೆ ರೈತರಿಗೆ ಒಳ್ಳೆ ಅಧಿಕ ಟೈಮು ಏನು ಬೇಡ, ಒಳ್ಳೆ ಕಮ್ಮಿ ಟೈಮಲ್ಲೇ ಒಳ್ಳೆ ನಾವು ಕೊನೆ ತೆಗೆಯುವ ಸಾಧ್ಯತೆ ಇರುತ್ತೆ. ಅಂದರೆ ಎಫರ್ಟ್ ಹಾಕಬೇಕು ರೈತರು. ನೀಟ್ನೇ ಎಲ್ಲ ಟೈಮ್ ಟೈಮಿಗೆ ಗೊಬ್ಬರ ಅದಕ್ಕೆ ಏನು ಬೇಕು ಅದನ್ನು ನಾವು ಮಾಡಿಕೊಂಡ್ರೆ ಕೊನೆ ತೆಗಿಬೋದು. ನೋಡ್ತಾ ಇರ್ಬೋದಲ್ಲ, ಇವರು ಈ ಸಗಣಿ ಸಗಣಿ ನೀರು ಆಮೇಲೆ ಗೊಬ್ಬರದ ನೀರು ಕೊಳ್ಳೋಕೆ ಈ ಥರ ಡ್ರಮ್ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಈ ತೋಟ ಒಂದು ಎಷ್ಟೊಂದು ಎಂಟು ಒಂಬತ್ತು ಕ್ವಿಂಟಲು ಅಡಿಕೆ ಆಗ್ಬೋದು. ಚೆನ್ನಾಗಿದೆ ತೋಟ. ಈ ವರ್ಷ ಮಾತ್ರ ಒಳ್ಳೆ ಫಸಲಿದೆ. ಲೈಮ್ ಒಳ್ಳೆ.